Auto driver ಬಾಳಲ್ಲಿ ರಂಜಿತಾ ಎಂಟ್ರಿ.
ನನ್ನ ಗಾಡಿ ಬರತೈತಿ ಹಾದಿಗಿ ನಿಲ್ಲ.
ಯುವ ಪ್ರೇಮಿಗಳಿಬ್ಬರ ದುರಂತ ಅಂತ್ಯ. ಬಾಳಿ ಬದುಕಬೇಕಿದ್ದ ಯುವ ಪ್ರೇಮಿಗಳಿಬ್ರು ದುರಂತ ಅಂತ್ಯ ಕಂಡಿದ್ದಾರೆ. ನೇಣು ಬಿಗಿದ ಸ್ಥಿತಿಯಲ್ಲಿ ಆಟೋದಲ್ಲಿ ಪ್ರೇಮಿಗಳಿಬ್ಬರ ಶವ ಪತ್ತೆಯಾಗಿದೆ. ಆತ್ಮಹತ್ಯೆ ರೀತಿಯಲ್ಲಿ ಸಾವನ್ನಪ್ಪಿದ ಘಟನೆ ಗೋಕಾಕ್ ಬಳಿ ನಡೆದಿದೆ. ನಾ ಡ್ರೈವರ ಎನ್ನುತ್ತಾ ಆಟೋ ಓಡಿಸಿಕೊಂಡಿದ್ದ ಯುವಕ RaghavendraJadhav, ನಾ ನಿನ್ನ ಲವ್ವರ ಎನ್ನುತ್ತಾ ಈತನ ಬಾಳಲ್ಲಿ ಬಂದವಳೆ RajithaChobary.
ನಾ ಡ್ರೈವರ, ನೀ ನನ್ನ ಲವ್ವರ.
ಆಟೋ ಓಡಿಸ್ಕೊಂಡು ಹಾಯಾಗಿದ್ದವನ ಬಾಳಲ್ಲಿ ರಂಜಿತಾ ತಂಗಾಳಿಯಂತೆ ಬಂದಿದ್ಲು. ಇಬ್ಬರು ಅಮರ ಮಧುರ ಅಂತ ಸುತ್ತಾಡಿದ್ರು. ಇಬ್ಬರ ವಯಸ್ಸು ಇಪ್ಪತ್ತೆಂಟು ಮತ್ತು ಇಪ್ಪತ್ತೈದು ಅಷ್ಟೇ. ಒಬ್ಬರಿಗೊಬ್ಬರು ಮನಕದ್ದು ಪ್ರೀತಿಯ ಚಿಗುರು ಹೆಮ್ಮರವಾಗಿತ್ತು.
ಮುದ್ದಾದ ಮನಸೋಳೆ ಮನದಾಗ ಕುಂತೋಳೆ, ಮುದ್ದಾದ ಹೃದಯ ದಾರೆ ಎರೆದವಳೆ.
ಇವರ ಪ್ರೀತಿಗೆ ರಂಜಿತಾ ಮನೆಯವರು ಅಡ್ಡ ಬಂದ್ರು. ತೀವ್ರ ವಿರೋಧ ಮಾಡಿ ರಂಜಿತಾಗೆ ಹದಿನೈದು ದಿನಗಳ ಹಿಂದೆ ಬೇರೆ ಹುಡುಗನ ಜೊತೆ ಎಂಗೇಜ್ಮೆಂಟ್ ಮಾಡಿದ್ರಂತೆ. ಇದರಿಂದ ಜೋಡಿ ಹಕ್ಕಿಗಳಿಬ್ರು ದುಃಖದಲ್ಲಿ ಮುಳುಗಿ ಹೋಗಿದ್ರು. ಇದೀಗ ಹಠಾತ್ತನೆ ಇಬ್ಬರ ಶವ ಆಟೋದಲ್ಲಿ ಪತ್ತೆಯಾಗಿದೆ. ಗೋಕಾಕ್ ಗಡಿಗೆ ಹೊಂದಿಕೊಂಡ ಚಿಕ್ಕನಂದಿ ಗ್ರಾಮದ ನಿರ್ಜನ ಪ್ರದೇಶದಲ್ಲಿ ಶವವಾಗಿ ಹೋಗಿದ್ದಾರೆ. ಸುಂದರ ಜೀವಗಳು ಬಾಡಿ ಹೋಗಿವೆ. ಆಟೋದಲ್ಲಿದ್ದ ಶವಗಳನ್ನ ನೋಡಿ ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. ಗೋಕಾಕ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇಷ್ಟು ಚಿಕ್ಕ ಆಟೋದಲ್ಲಿ ನೇಣು ಬಿಗಿದುಕೊಳ್ಳಲು ಹೇಗೆ ಸಾಧ್ಯ? ಕೊಲೆಯಾಗಿರಬಹುದು, ಕೂಲಂಕುಷವಾಗಿ ತನಿಖೆ ಆಗ್ಬೇಕೆಂದು ರಾಘವೇಂದ್ರನ ಮನೆಯವರು ಒತ್ತಾಯಿಸಿದ್ದಾರೆ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ Valligoudar petrol pump ಹತ್ತಿರ, Mantur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.